Shivamogga ಲೋಕಸಭಾ ಇತಿಹಾಸದಲ್ಲೇ ಇದೇ ಪ್ರಥಮ ಬಾರಿಗೆ ಎರಡು ಇವಿಎಂ ಬಳಕೆ ಮಾಡಲಾಗ್ತಾ ಇದೆ. ಈ ಬಾರಿ ಇಪ್ಪತ್ಮೂರು ಅಭ್ಯರ್ಥಿಗಳು ಕಣದಲ್ಲಿರೋದ್ರಿಂದ ಚುನಾವಣೆ ಆಯೋಗ ಪ್ರತಿ ಮತಗಟ್ಟೆಯಲ್ಲೂ ಕೂಡ ಎರಡು ಇವಿಎಂ ಬಳಕೆ ಮಾಡ್ತಾ ಇರೋದು ವಿಶೇಷ. ಇಪ್ಪತ್ಮೂರು ಅಭ್ಯರ್ಥಿಗಳು ಮತ್ತು ನೋಟಾ ಬಟನ್ಗೂ ಕೂಡ ಅವಕಾಶ ನೀಡಬೇಕು. ಹಾಗಾಗಿ ಈ ಬಾರಿ ಪ್ರತಿ ಮತಗಟ್ಟೆಯಲ್ಲೂ ಕೂಡ ಎರಡು ಇವಿಎಂ ಬಳಕೆ ಮಾಡಲಾಗ್ತಾ ಇದೆ. ಎರಡ್ ಸಾವಿರದ ಮೂವತ್ತೊಂಬತ್ತು ಮತಗಟ್ಟೆಗಳು Shivamogga ಲೋಕಸಭಾ ಕ್ಷೇತ್ರದಲ್ಲಿವೆ. ಸಾವಿರದ ಒಂಬೈನೂರ ತೊಂಬತ್ತೊಂದು ಮತ್ತು ತೊಂಬತ್ತಾರರ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಅಂದ್ರೆ ಹದಿನೇಳು ಅಭ್ಯರ್ಥಿಗಳು ಕಣದಲ್ಲಿ ಇದ್ರು. ಇಪ್ಪತ್ತಾರು ವರ್ಷದ ಹಿಂದಿನ ದಾಖಲೆಯನ್ನ ಈ ವರ್ಷ ಮೀರಿದೆ. ಇದೇ ಪ್ರಥಮ ಬಾರಿಗೆ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿ ಮತಗಟ್ಟೆಯಲ್ಲಿ ಎರಡು ಇವಿಎಂ ಬಳಕೆ ಮಾಡಲಾಗ್ತಾ ಇದೆ. ಎರಡು ಬ್ಯಾಲೆಟ್ ಯೂನಿಟ್ ಬಳಕೆ ಮಾಡಲಾಗ್ತಾ ಇದೆ. ಒಂದು ಸಾವಿರದ ಒಂದು ನೂರು ಹೆಚ್ಚುವರಿ ಇವಿಎಂಗಳ ಅವಶ್ಯಕತೆ ಇದೆ. ಹದಿನೈದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ರೆ ಅನಿವಾರ್ಯವಾಗಿ ಎರಡು ಇವಿಎಂ ಬಳಕೆ ಮಾಡಬೇಕು. ರಾಜ್ಯದ ಹದಿನೈದು ಕ್ಷೇತ್ರಗಳಲ್ಲಿ ಎರಡು ಇವಿಎಂ ಬಳಕೆ ಮಾಡಲಾಗ್ತಾ ಇದೆ. Shivamogga ಲೋಕಸಭಾ ಇತಿಹಾಸದಲ್ಲಿಯೇ ಇದೇ ಪ್ರಪ್ರಥಮ ಬಾರಿಗೆ ಎರಡು ಇವಿಎಂ ಬಳಕೆಯನ್ನ ಮಾಡಲಾಗ್ತಾ ಇದೆ. ಈ ಬಾರಿ ಇಪ್ಪತ್ಮೂರು ಅಭ್ಯರ್ಥಿಗಳು ನಮ್ಮ Shivamogga ಲೋಕಸಭಾ ಕ್ಷೇತ್ರದಿಂದ ಇಪ್ಪತ್ಮೂರು ಅಭ್ಯರ್ಥಿಗಳು ಕಣದಲ್ಲಿರೋದ್ರಿಂದ ಚುನಾವಣಾ ಆಯೋಗ ಪ್ರತಿ ಮತಗಟ್ಟೆಯಲ್ಲೂ ಕೂಡ ಎರಡು ಇವಿಎಂ ಬಳಕೆ ಮಾಡ್ತಾ ಇರೋದು ವಿಶೇಷ. ಹಾಗೆ ಬಳಕೆ ಮಾಡ್ತಾ ಇರುವಂತಹ ವಿಶೇಷ ಆಗಿರೋದ್ರಿಂದ ಇಪ್ಪತ್ಮೂರು ಅಭ್ಯರ್ಥಿಗಳು ಮತ್ತು ನೋಟಾ ಬಟನ್ಗೂ ಕೂಡ ಅವಕಾಶ ನೀಡಬೇಕು. ಹಾಗಾಗಿ ಈ ಬಾರಿ ಪ್ರತಿ ಮತಗಟ್ಟೆಯಲ್ಲೂ ಕೂಡ ಎರಡು ಇವಿಎಂ ಬಳಕೆ ಮಾಡಲಾಗ್ತಾ ಇದೆ. ಹಾಗೆ ಎರಡ್ ಸಾವಿರದ ಮೂವತ್ತೊಂಬತ್ತು ಮತಗಟ್ಟೆಗಳು Shivamogga ಲೋಕಸಭಾ ಕ್ಷೇತ್ರದಲ್ಲಿ ಇವೆ. ಸಾವಿರದ ಒಂಬೈನೂರ ತೊಂಬತ್ತೊಂದು ಮತ್ತು ತೊಂಬತ್ತಾರರ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಅಂದ್ರೆ ಹದಿನೇಳು ಅಭ್ಯರ್ಥಿಗಳು ಕಣದಲ್ಲಿ ಇದ್ರು. ಇಪ್ಪತ್ತಾರು ವರ್ಷದ ಹಿಂದಿನ ದಾಖಲೆಯನ್ನ ಈ ವರ್ಷ ಮೀರಿದೆ. ಇದೇ ಪ್ರಪ್ರಥಮ ಬಾರಿಗೆ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿ ಮತಗಟ್ಟೆಯಲ್ಲಿ ಎರಡು ಇವಿಎಂ ಬಳಕೆ ಮಾಡಲಾಗ್ತಾ ಇದೆ. ಎರಡು ಬ್ಯಾಲೆಟ್ ಯೂನಿಟ್ ಬಳಕೆ ಮಾಡಲಾಗ್ತಾ ಇದೆ. ಒಂದು ಸಾವಿರದ ಒಂದು ನೂರು ಹೆಚ್ಚುವರಿ ಇವಿಎಂಗಳ ಅವಶ್ಯಕತೆ ಇದೆ. ಹದಿನೈದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ರೆ ಅನಿವಾರ್ಯವಾಗಿ ಎರಡು ಇವಿಎಂ ಬಳಕೆ ಮಾಡಬೇಕು. ರಾಜ್ಯದ ಹದಿನೈದು ಕ್ಷೇತ್ರಗಳಲ್ಲಿ ಈ ರೀತಿಯಾಗಿ ಎರಡು ಇವಿಎಂ ಅನ್ನ ಬಳಕೆ ಮಾಡಲಾಗ್ತಾ ಇದೆ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈ ಬಾರಿಯ Shivamogga ಲೋಕಸಭಾ ಕ್ಷೇತ್ರದಿಂದ ಇಪ್ಪತ್ಮೂರು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಹಾಗಾಗಿ ಎರಡು ಇವಿಎಂಗಳ ಬಳಕೆಗೆ ಚುನಾವಣೆ ಆಯೋಗ ಸಜ್ಜಾಗಿದೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ನಂದಿನಿ, ಇದೊಂದು ವಿಶೇಷವಾದ ಪ್ರಸಂಗ. ಪ್ರತಿ ಈ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ಗಳನ್ನ ನಿಲ್ಲಿಸಿ ಇವಿಎಂ ಗಳನ್ನ ಯಾವಾಗ ಶುರು ಮಾಡಿದ್ರು ಆವಾಗ್ಲಿಂದ ಇದೊಂದು ಇದೊಂದು ಇಶ್ಯೂ ಅನ್ನೋದಕ್ಕಿಂತ ಒಂದು ಪ್ರಜಾ ಪ್ರಜಾತಂತ್ರದ ಈ ಹಬ್ಬದಲ್ಲಿ ಎಲ್ಲರೂ ಪಾರ್ಟಿಸಿಪೇಷನ್ ಹೆಂಗಿರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ. ಈಗ ನೋಡಿ, ಒಂದು ಇವಿಎಂ ಅಲ್ಲಿ ಹದಿನೈದು ಮತದಾರರ ಹದಿನೈದು ಅಭ್ಯರ್ಥಿಗಳ ಹೆಸರನ್ನ ಅಲ್ಲಿ ನಾವು ಪ್ರಿಂಟ್ ಮಾಡೋದು, ಪ್ರಕಟಿಸಬಹುದು, ಹದಿನೇಳು ಹದಿನಾರು ಅಭ್ಯರ್ಥಿಗಳನ್ನು ಮಾತ್ರ. ಆದ್ರೆ ಈ ಬಾರಿ Shivamogga ದ ಕಣದಲ್ಲಿ ಒಟ್ಟು ಇಪ್ಪತ್ಮೂರು ಅಭ್ಯರ್ಥಿಗಳಿದ್ದಾರೆ. ಹಾಗಾಗಿ ಒಂದೇ ಇವಿಎಂ ನಲ್ಲಿ ಎಲ್ಲಾ ಅಭ್ಯರ್ಥಿಗಳ ಹೆಸರನ್ನ ಅಲ್ಲಿ ಮೆನ್ಷನ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದು ಹದಿನಾರು ಅಭ್ಯರ್ಥಿಗಳಿಗೆ ಮಾತ್ರ ಅಲ್ಲಿ ಇರ್ತಕ್ಕಂಥ ಅವಕಾಶ. ಹಾಗಾಗಿ ಇನ್ನೊಂದು ಇವಿಎಂ ಅನ್ನ ಬಳಸಬೇಕಾಗುತ್ತೆ. ಹದಿನಾರು ಅಭ್ಯರ್ಥಿಗಳಿಗಿಂತ ಹೆಚ್ಚು ಅಭ್ಯರ್ಥಿಗಳು ಯಾವ ಕ್ಷೇತ್ರದಲ್ಲಿ ಇರ್ತಾರೋ ಆ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಒಂದಕ್ಕಿಂತ ಜಾಸ್ತಿ ಇವಿಎಂಗಳ ಬಳಕೆ ಆಗುತ್ತೆ. ಸಾಮಾನ್ಯವಾಗಿ ಇದುವರೆಗೂ Shivamogga ಲೋಕಸಭಾ ಕ್ಷೇತ್ರದಲ್ಲಿ ಇಂತಹ ಪರಿಸ್ಥಿತಿ ಉದ್ಭವ ಆಗಿದ್ದಿಲ್ಲ. ಹದಿನಾರು ಅಭ್ಯರ್ಥಿಗಳು, ಹದಿನಾರಕ್ಕಿಂತ ಜಾಸ್ತಿ ಅಭ್ಯರ್ಥಿಗಳು ಕಂಟೆಸ್ಟ್ ಮಾಡಿದಂತ ಉದಾಹರಣೆ ಬಹಳ ಕಡಿಮೆ ಅಂತಾನೆ ಹೇಳ್ಬೋದು. ಲೋಕಸಭಾ ಚುನಾವ ಚುನಾವಣೆ ಆಗಿರೋದ್ರಿಂದ, ಆದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಇರ್ತಿದ್ರು, ಹದಿನಾರಕ್ಕಿಂತ ಜಾಸ್ತಿ ಕೆಲವು ಕ್ಷೇತ್ರದಲ್ಲಿ ಇರ್ತಿದ್ರು. ಆದ್ರೆ ಲೋಕಸಭೆ ಚುನಾವಣೆಯಲ್ಲಿ ಆ ಇಷ್ಟು ಸಂಖ್ಯೆಯ ಅಭ್ಯರ್ಥಿಗಳು ಬಂದಿದ್ದು ಬಹಳ ಕಡಿಮೆ. ಆದ್ರೆ ಈ ಬಾರಿ ಅದಕ್ಕೂ ಸಹ ಒಂದು ಸಾಕ್ಷಿಯಾಗಿದೆ Shivamogga ಲೋಕಸಭಾ ಕ್ಷೇತ್ರ. ಒಟ್ಟು ಇಪ್ಪತ್ಮೂರು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಹಾಗಾಗಿ ಹೆಚ್ಚುವರಿಯಾಗಿ ಒಂದು ಇವಿಎಂ ಅನ್ನ ಬಳಸಬೇಕಾಗತ್ತೆ. ಅದನ್ನ ಆ ಎರಡು ಇವಿಎಂಗಳು, ಒಂದರಲ್ಲಿ ಹದಿನಾರು ಹೆಸರು ಇರುತ್ತೆ, ಇನ್ನೊಂದರಲ್ಲಿ ಏಳು ಹೆಸರು ಇರುತ್ತೆ. ಹಾಗಾಗಿ ಆ ಎರಡು ಇವಿಎಂಗಳನ್ನು ಸಹ ಕಂಟ್ರೋಲ್ ಪ್ಯಾನಲ್ ಯೂನಿಟ್ ಗೆ ಕನೆಕ್ಟ್ ಮಾಡಿ ನಂತರ ಆ ಒಟ್ಟಾರೆ ಮತ ಏನ್ ಬರುತ್ತೆ ಅದನ್ನ ಎಣಿಕೆ ಮಾಡ್ಲಾಗುತ್ತೆ. ಹಾಗಾಗಿ ಈ ಬಾರಿ Shivamogga ದಲ್ಲಿ ಹೆಚ್ಚುವರಿ ಇವಿಎಂಗಳು ಏನ್ ಬೇಕೋ ಅದಕ್ಕೆ ಈಗ Shivamogga ಜಿಲ್ಲಾ ಚುನಾವಣಾಧಿಕಾರಿಗಳು ಬೇಡಿಕೆಯನ್ನು ಸಲ್ಲಿಸಿದ್ದಾರೆ ಮತ್ತು ಮತದಾನಕ್ಕೆ ಮುಂಚೆಯೇ ಆ ಇವಿಎಂ ಗಳನ್ನ ವ್ಯವಸ್ಥೆ ಮಾಡಬೇಕಾಗುತ್ತೆ. ಅದಕ್ಕಾಗಿ ಅಧಿಕಾರಿಗಳ ಸಹ ನಿಯೋಜನೆ ಮಾಡಿ ಹೆಚ್ಚುವರಿ ಇವಿಎಂ ಗಳನ್ನ Shivamogga ಲೋಕಸಭಾ ಕ್ಷೇತ್ರಕ್ಕೆ ತರಲಿಕ್ಕೆ ಈಗಾಗಲೇ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈಗ Shivamogga ಇಲ್ಲೂ ಸಹ ಹೊಸ ಮತಗಟ್ಟೆಗಳು ಸೃಷ್ಟಿ ಮಾಡಿದ್ದಾರೆ. Shivamogga ಜಿಲ್ಲೆಯಲ್ಲಿ ಒಟ್ಟು ಇರುವ ಮತಗಟ್ಟೆ ಮತಗಟ್ಟೆಗಳನ್ನ ಬಿಟ್ಟು ಹತ್ತೊಂಬತ್ತು ಹೊಸ ಮತಗಟ್ಟೆಗಳಿವೆ. ಮೂವತ್ತೊಂದು ಮತಗಟ್ಟೆಗಳನ್ನ ಸ್ಥಳಾಂತರ ಮಾಡಿದ್ದಾರೆ. ಒಂದು ಮತಗಟ್ಟೆ ವಿಲೀನ ಮಾಡಲಾಗಿದೆ. ಹಾಗಾಗಿ ಈ ಬಾರಿ Shivamogga ಒಟ್ಟು ಈ ಕ್ಷೇತ್ರ Shivamogga ಸಂಸತ್ ಕ್ಷೇತ್ರದಲ್ಲಿ ಆ ಇನ್ನು ಬಹಳಷ್ಟು ಮತಗಟ್ಟೆಗಳಿದೆ. ಹಾಗಾಗಿ ಎಲ್ಲಾ ಮತಗಟ್ಟೆಗಳಿಗೂ ಸಹ ಎರಡೆರಡು ಇವಿಎಂ ಗಳನ್ನ ಕೊಡ್ಬೇಕಾಗುತ್ತೆ. ಇದಕ್ಕೆ ಜಿಲ್ಲಾ ಚುನಾವಣಾಧಿಕಾರಿಗಳು ಈಗಾಗಲೇ ವ್ಯವಸ್ಥೆನ ಮಾಡಿದ್ದಾರೆ ನಂದಿನಿ.
ಹಾಗೆಯೇ ಇವಿಎಂ ಮಿಷನ್ ಮುಂದೆ ನಿಂತಾಗ ಮತದಾರರು ಆಲ್ರೆಡಿ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ, ಯಾರಿಗೆ ಮತವನ್ನ ನೀಡ್ಲಿ ಅಂತ ಹೇಳಿ. ಅದ್ರಲ್ಲೂ ಎರಡೆರಡು ಇವಿಎಂ ಗಳನ್ನ ನೋಡಿದಾಗ ಮತದಾರರಲ್ಲಿ ಗೊಂದಲ ಉಂಟಾಗೋದಿಲ್ವಾ? ಹಾಗೆ ಇದನ್ನ ಚುನಾವಣಾ ಆಯೋಗ ಹೇಗೆ ನಿಭಾಯಿಸ್ತಾ ಇದೆ?
ನಂದಿನಿ, ಎರಡು ಇವಿಎಂಗಳ ಬಳಕೆ ಅನಿವಾರ್ಯ Shivamogga ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಎರಡು ಇವಿಎಂಗಳಲ್ಲಿ ಬಳಸಲೇಬೇಕು. ಹದಿನಾರಕ್ಕಿಂತ ಜಾಸ್ತಿ ಮತದಾರರು ಅಭ್ಯರ್ಥಿಗಳಿರೋದ್ರಿಂದ ಎರಡು ಇವಿಎಂಗಳ ಬಳಕೆ ಮಾಡಲೇಬೇಕು. ಮತ್ತು ಮತದಾರರಿಗೆ ಗೊಂದಲ ಆಗುವ ಸಾಧ್ಯತೆ ಕಡಿಮೆ. ಯಾಕಂದ್ರೆ ಪ್ರತಿಯೊಬ್ಬ ಅಭ್ಯರ್ಥಿಗೂ ಒಂದು ಕ್ರಮ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಒಂದರಿಂದ ಇಪ್ಪತ್ತ್ ಮೂರರವರೆಗೆ ಕ್ರಮ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳ ಹೆಸರಿರುತ್ತೆ. ಮತ್ತು ಒಂದರಿಂದ ಹದಿನಾರರವರೆಗೆ ಕ್ರಮ ಸಂಖ್ಯೆ ಇರ್ತಕ್ಕಂಥ ಅಭ್ಯರ್ಥಿಗಳ ಅಭ್ಯರ್ಥಿಗಳ ಪಟ್ಟಿ ಒಂದು ಇವಿಎಂ ಅಲ್ಲಿದ್ರೆ, ಹದಿನೇಳರಿಂದ ಇಪ್ಪತ್ತ್ ಮೂರರವರೆಗೆ ಇರ್ತಕ್ಕಂಥ ಅಭ್ಯರ್ಥಿಗಳ ಪಟ್ಟಿ ಇನ್ನೊಂದು ಇವಿಎಂ ಅಲ್ಲಿ ಇರುತ್ತೆ. ಮತದಾರರು ಅವರು ಫೋಟೋವನ್ನ ನೋಡ್ಬೋದು, ಹೆಸರನ್ನ ನೋಡ್ಬೋದು, ಅಥವಾ ಚಿಹ್ನೆಯನ್ನ ನೋಡ್ಬೋದು. ಯಾವುದನ್ನಾದ್ರೂ ನೋಡಿ ಅವರು ಅವರಿಗೆ ಬೇಕಾದಂತ ಅವ್ರಿಗೆ ಯಾರಿಗೆ ಒಲವಿರುತ್ತೋ ಆ ಅಭ್ಯರ್ಥಿಗೆ ಅವರು ಮತವನ್ನ ಚಲಾಯಿಸ್ಬೋದು. ಮತ್ತು ಎರಡು ಇವಿಎಂಗಳು ಅಕ್ಕಪಕ್ಕದಲ್ಲೇ ಇರುತ್ತೆ. ಜೊತೆಗೆ ಎರಡು ಇವಿಎಂಗಳು ಒಂದೇ ದೃಷ್ಟಿಗೆ ಗೋಚರ ಆಗೋಗಿರುತ್ತೆ. ಒಂದು ಇವಿಎಂ ಇನ್ನೊಂದ್ ಕಡೆ, ಮತ್ತೊಂದು ಇವಿಎಂ ಇನ್ನೊಂದ್ ಕಡೆ, ಆತರ ಇರೋದಿಲ್ಲ. ಎರಡು ಇವಿಎಂಗಳು ಅಕ್ಕಪಕ್ಕದಲ್ಲೇ ಇರುತ್ತೆ. ಹಾಗಾಗಿ ಮತದಾರರು ಅಲ್ಲಿ ಆ ಮತಗಟ್ಟೆಗೆ ಹೋದ ನಂತರ ಇವಿಎಂ ಎದುರು ನಿಂತ ನಂತರ ಆ ಎರಡು ಇವಿಎಂಗಳಲ್ಲಿರುವ ಪಟ್ಟಿಗಳನ್ನ ಅವರು ನೋಡಿ ಯೋಚನೆ ಮಾಡಿ ಮತವನ್ನ ಚಲಾಯಿಸಬಹುದು. ಮತ್ತು ಬಹಳಷ್ಟು ವರ್ಷಗಳ ಮುಂಚೆ ಚುನಾವಣಾ ಆಯೋಗ ಇದೆಲ್ಲ ಸುಧಾರಣೆ ಮಾಡಿದೆ. ಬರೀ ಹೆಸರು ಮಾತ್ರ ಅಲ್ಲ, ಅಭ್ಯರ್ಥಿಯ ಫೋಟೋ ಇರಬೇಕು ಸಹ ಅಂತ ಅಂತಲೂ ಸಹ ಒಂದು ನಿಯಮ ಮಾಡಿದೆ. ಹಾಗಾಗಿ ಇವಿಎಂ ಅಲ್ಲಿ ಅಭ್ಯರ್ಥಿಯ ಫೋಟೋ ಸಹ ಇರುತ್ತೆ, ಕ್ರಮ ಸಂಖ್ಯೆ ಇರುತ್ತೆ, ಹೆಸರು ಇರುತ್ತೆ. ಮತ್ತೆ ಅವ್ರಿಗೆ ಏನಾದ್ರು ಬೇರೆ ಹೆಸರುಗಳಿದ್ರೆ, ಪರ್ಯಾಯ ಹೆಸರುಗಳು ಅಥವಾ ಜನ ಕರೆಯುವಂತ ಹೆಸರುಗಳು ಬೇರೆ ಬೇರೆ ಇದ್ರೆ ಆ ಹೆಸರು ಸಹ ಅಲ್ಲಿ ಇವಿಎಂ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದು ಚುನಾವಣಾ ಆಯೋಗದಲ್ಲಿ ಅಫಿಡವಿಟ್ ಮೂಲಕ ಮುಂಚೆನೆ ಅಭ್ಯರ್ಥಿ ಅದನ್ನ ಪ್ರೊವೈಡ್ ಮಾಡಿದ್ರೆ, ಮತ್ತು ಅಭ್ಯರ್ಥಿಯ ಹೆಸರಿರುತ್ತೆ, ಆ ಅಭ್ಯರ್ಥಿಯ ಹೆಸರಿನ ಜೊತೆಗೆ ಅವ್ರ ಫೋಟೋ ಇರುತ್ತೆ, ಮತ್ತೆ ಚಿಹ್ನೆ ಇರುತ್ತೆ. ಹಾಗಾಗಿ ಮತದಾರರು ಗೊಂದಲ ಆಗುವ ಸಾಧ್ಯತೆ ಕಡಿಮೆ. ಮತ್ತು ಈಗ ಇಪ್ಪತ್ಮೂರು ಅಭ್ಯರ್ಥಿಗಳು ನಿಲ್ತಾರೆ ಅನ್ನೋದು ಗೊತ್ತಾಗದೆ ಯಾವಾಗ ಅಂದ್ರೆ ನಾಮಿನೇಷನ್ ವಾಪಸ್ ತೆಗೆದುಕೊಳ್ಳುವ ಅವಧಿ ಮುಗಿದ ನಂತರ. ಹಾಗಾಗಿ ಇಪ್ಪತ್ತೆರಡನೇ ತಾರೀಕು ಏನು ನಾಮಪತ್ರ ಸಲ್ಲಿಕೆ ಅವಧಿ ಮುಗಿತು, ಆಗ ಖಚಿತ ಆಯ್ತು ಇಪ್ಪತ್ಮೂರು ಅಭ್ಯರ್ಥಿಗಳು Shivamogga ಕಣದಲ್ಲಿ ಇದ್ದಾರೆ ಅಂತೇಳಿ.
ಹ್ಮ್
ಈಗ ಏನು ಸ್ವೀಪ್ ಕಾರ್ಯಕ್ರಮ ನಡೀತಾ ಇದೆ, ಮತದಾನ ಜಾಗೃತಿ ಕಾರ್ಯಕ್ರಮ ನಡೀತಾ ಇದೆ, ಮತ್ತೆ ಚುನಾವಣಾ ಆಯೋಗ ಮತ್ತೆ ಜಿಲ್ಲಾ ಚುನಾವಣಾಧಿಕಾರಿಗಳು ಈ ನಿಟ್ಟಿನಲ್ಲಿ ಕ್ಷೇತ್ರಾದ್ಯಂತ ಹಲವು ವಿಶೇಷ ಕಾರ್ಯಕ್ರಮಗಳನ್ನ ಮಾಡ್ಕೋತಾ ಇದ್ದಾರೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಈಗ ಎರಡು ಇವಿಎಂ ಬರುತ್ತೆ ಅನ್ನೋದನ್ನು ಸಹ ಅಲ್ಲಿ ಜಾಗೃತಿಯನ್ನು ಮೂಡಿಸ್ತಾರೆ. ಮತ್ತೆ ಜಿಲ್ಲಾ ಚುನಾವಣಾಧಿಕಾರಿಗಳು ಈಗಾಗಲೇ ಅಧಿಕಾರಿಗಳ ಸಭೆಯನ್ನು ಮಾಡಿದ್ದಾರೆ. ಅಧಿಕಾರಿಗಳ ಸಭೆಯನ್ನ ಮಾಡಿ ಅಲ್ಲಿ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಸಾರ್ವಜನಿಕರು ಈ ಬಗ್ಗೆ ಈ ಈ ಬಗ್ಗೆ ಸಾರ್ವಜನಿಕರಿಗೆ ಹೆಚ್ಚಿನ ಸೂಚನೆಯನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಮತದಾರರಿಗೆ ಗೊಂದಲ ಆಗುವ ಸಾಧ್ಯತೆ ಕಡಿಮೆ. ಈ ನಿಟ್ಟಿನಲ್ಲಿ ಎಷ್ಟು ಅಭಿಯಾನ ಮಾಡ್ಬೋದು, ಎಷ್ಟು ಜನರಿಗೆ ಈ ವಿಷಯನ ತಲುಪಿಸ್ಬೋದು, ಆ ಪ್ರಯತ್ನವನ್ನ ಜಿಲ್ಲಾಡಳಿತ ಸಹ, ಜಿಲ್ಲಾ ಚುನಾವಣಾ ಚುನಾವಣಾಧಿಕಾರಿಗಳು ಸಹ ಮಾಡ್ತಾ ಇದ್ದಾರೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಸರ್.